ಸಿಂಧನೂರು ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ವೀರ ಮದಕರಿ ನಾಯಕ ಯುವ ವೇದಿಕೆ ತಾಲೂಕಾ ಅಧ್ಯಕ್ಷ ವಿಶ್ವನಾಥ್ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹೆಚ್ಚಿನ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ, ಅದಕ್ಕೆ ಕ್ರಮವನ್ನು ಕೈಗೊಳ್ಳಿ ಎಂದು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ವೀರ ಮದಕರಿ ನಾಯಕ ಯುವ ವೇದಿಕೆಯ ತಾಲೂಕು ಅಧ್ಯಕ್ಷ ವಿಶ್ವನಾಥ್ ಅವರು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹೆಚ್ಚಿನ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಸರ್ಕಾರದ ಸುತ್ತೋಲೆಯ ಪ್ರಕಾರ ಹಣ ತೆಗೆದುಕೊಳ್ಳದೆ ಹೆಚ್ಚಿನ ಹಣವನ್ನು ಪಾಲಕರಿಂದ ಪಡೆಯುತ್ತಿರುವುದನ್ನು ಖಂಡಿಸಿ ಗಂಭೀರವಾಗಿ ಆರೋಪವನ್ನು ಮಾಡಿ ಕೂಡಲೇ ಶಿಕ್ಷಣ ಇಲಾಖೆ ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ನಾನು ದೂರು ಕೊಟ್ಟಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸರ್ಕಾರ ಸುತ್ತೋಲೆ ಏನಿದೆ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಸಾಲಿಂದ ಕೊಡ್ರಿ. ಆಮೇಲೆ ಕೆಲವೊಂದು ಪ್ರಾಚಾರ್ಯರಿಗೂ ಗಮನಕ್ಕಿದೆ. ನಾನು ಯಾವ ಪ್ರಶ್ನೆಗಳನ್ನು ಕೇಳಿದ್ದೀನಿ, ಯಾವ ದಾಖಲಾತಿಯನ್ನು ಕೇಳಿದ್ದೀನಿ, ನಾನು ಇಲ್ಲಿ ಕೊಟ್ಟಿಲ್ಲ ನಿಮಗೆ. ಅದನ್ನು ಮಾನ್ಯ ಡಿ ಡಿ ಪಿ ಅವರಿಗೆ ನೀವೇ ಕೇಳ್ಬೋದು. ಕೆಲವೊಂದು ನನಗೆ ತಿಳಿದು ಬಂದಿದೆ ಏನಂತಂದ್ರೆ, ಎಲ್ಲ ಕಾಲೇಜಿನಲ್ಲಿ ಒಂದು ಗ್ರೂಪ್ ಇರುತ್ತೆ. ಈಗ ನಾವು ಯಾವ ರೀತಿ ಗ್ರೂಪ್ ಮಾಡ್ತೀವಿ, ಆ ಥರ ಗ್ರೂಪಿಗೆ ನಾನು ಕೊಟ್ಟಂಥ ದೂರನ್ನ ಅವರು ವಾಟ್ಸಪ್ ಮುಖಾಂತರ ಕಳಿಸಿದ್ದಾರೆ. ಅದು ಪ್ರಾಚಾರ್ಯರಿಗೆ ಗೊತ್ತಿರುತ್ತೆ, ಆಡಳಿತ ಮಂಡಳಿಗೆ ಗೊತ್ತಿರುತ್ತೆ, ಕೆಲವೊಬ್ಬರು ಸಹೋದ್ಯೋಗಿಗಳು ನಿಮ್ಮ ಮಾಧ್ಯಮದವರಿಗೂ ಗೊತ್ತಾಗಿರ್ಬೋದು. ಈಗ ಎರಡು ಮೂರು ದಿವಸದಲ್ಲಿ ಚರ್ಚೆ ಆಗಿದೆ. ಒಂದು ಏನು, ಕಾಲೇಜಿಗೆ ಎಲ್ಲ ವಿದ್ಯಾರ್ಥಿಗಳನ್ನ ಯಾವುದೋ ಪಾಲಕರನ್ನ ಯಾವುದೋ ದೃಷ್ಟಿಯಿಂದ ಇನ್ವೈಟ್ ಮಾಡ್ಕೊಳ್ತಾ ಇದ್ದೀರಿ ಅಂತ. ಇನ್ವೈಟ್ ಮಾಡ್ಕೊಳ್ಳೋರು ನಮ್ಗೆ ಇಷ್ಟು ಬಂತು ಡೊನೇಷನ್ನು, ಸಾರಿ, ಇಷ್ಟು ಮಾರ್ಕ್ಸ್ ಬಂದು ಆರ್ನೂರಕ್ಕ ಆರ್ನೂರ ಇಪ್ಪತ್ತೈದಕ್ಕೆ ಅನ್ನೋರು, ನೀವು ಯಾಕೆ ಫೀಸ್ ತಗೊಂಡು ಇಷ್ಟೇ ತೊಗೊಂಡು ಒಂದು ಕೇಸ್ ನೀವು ಯಾಕೆ ಹೇಳ್ಬಾರ್ದು? ನೋಟಿಸ್ ಬೋರ್ಡ್ಗೆ ಯಾಕೆ ಹಾಕ್ಬಾರ್ದು? ಎಲ್ಲದನ್ನು ನೋಟಿಸ್ಗೆ ಹಾಕ್ತಿರಲ್ಲ ನೀವು, ಇದನ್ನು ಹಾಕ್ರಿ. ಇಲ್ಲಿ ಪರೋಕ್ಷವಾಗಿ ಡೊನೇಷನ್ ಹಾವಳಿಗೆ ಮತ್ತು ಹೆಚ್ಚುವರಿ ಶುಲ್ಕಕ್ಕ ಡಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ರಾಯಚೂರು ನೇರ ಹೊಣೆಗಾರರು. ಯಾಕಂದ್ರೆ ಯಾವುದಕ್ಕೂ ನಮಗೆ ಮಾಹಿತಿ ಕೊಟ್ಟಿಲ್ಲ ಅಂದಮೇಲೆ ಇಂಡೈರೆಕ್ಟ್ ಆಗಿ ಅವರು ಪರೋಕ್ಷವಾಗಿ ಸಪೋರ್ಟ್ ಮಾಡಕತ್ತಾರೆ ಕೆಲವೊಂದು ಹೆಚ್ಚುವರಿ ಶುಲ್ಕಕ್ಕೆ, ಡೊನೇಷನ್. ಅದರ ಅರ್ಥ ಮೇಲ್ನೋಟಕ್ಕೆ ಏನು ಕಾಣುತ್ತಂದ್ರೆ, ಮೌಖಿಕವಾಗಿ ಒಕ್ರಾಣಿ ಸಾಹೇಬ್ರು ಏನು ಹೇಳ್ತಾರೆ, ನಮಗೆ ಸಂಬಂಧ ಇಲ್ಲ, ಅದನ್ನ ಲಿಖಿತ ಕೊಡ್ರಿ ಅಂದ್ರೆ ಕೊಡ್ತಾ ಇರಲಿಲ್ಲ. ಅಷ್ಟು ಹಾನೆಸ್ಟ್ ಆಗಿ ಅಧಿಕಾರಿ ತಮ್ಮ ಒಂದು ಕಾರ್ಯನಿರ್ವಹಿಸುವ ಒಂದು ಇತ್ತು ಅಂದ್ರೆಗಿನ ಅವರು ನಮಗೆ ಡಾಕ್ಯುಮೆಂಟ್ಸ್ ಕೊಡ್ಬೋದಾಗಿತ್ತು. ಎಲ್ಲಾ ಕಾಲೇಜು ಸಂಸ್ಥೆಗಳಿಗೆ ಲಿಖಿತವಾಗಿ ಆದೇಶ ಮಾಡ್ಬೋದಾಗಿತ್ತು. ಇಲ್ಲಾಂದ್ರೆ ಕ್ರಮ.